ಕೋಲಾರ ಹಾಲು ಒಕ್ಕೂಟದ ಚುನಾವಣೆ ಪ್ರಾರಂಭ ಆಗಿದೆ ಹದಿಮೂರನೇ ತಾರೀಕಿಂದ ನಾಮಿನೇಷನ್ ಫೈಲ್ ಆಗ್ತಾ ಇದೆ ನಮ್ಮ ಮಾಲೂರು ತಾಲೂಕಿನಿಂದ ಒಂದು ಕಸ್ಬಾ ಒಂದು ಟೇಕಲ್ಲು ಕ್ಷೇತ್ರ ಎರಡು ಕ್ಷೇತ್ರ ಆಗಿದೆ ಎರಡು ಕ್ಷೇತ್ರದಲ್ಲಿ ಟೇಕಲ್ಲಿಗೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷಗಳ ತೀರ್ಮಾನ ಪ್ರಕಾರ ಇದು ಪಕ್ಷಾತೀತ್ವ ಇದು ಎಲ್ಲ ಅಧ್ಯಕ್ಷರ ತೀರ್ಮಾನ ಪ್ರಕಾರ ಟೇಕಲ್ ಕ್ಷೇತ್ರಕ್ಕೆ ನೀವೇ ಬರಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ ಅಧ್ಯಕ್ಷಗಳು ಅದ್ರ ಪ್ರಕಾರ ಕೋಲಾರ ಟೇಕಲ್ ಕ್ಷೇತ್ರಕ್ಕೆ ನಾನು ಅಭ್ಯರ್ಥಿಯಾಗಿ ನಾಮಿನೇಷನ್ ಫೈಲ್ ಮಾಡಿದ್ದೇನೆ ಅದೇ ರೀತಿ ಕಸ್ಬಾಗೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರುಗಳು ಪಕ್ಷಾತೀತವಾಗಿ ಮಲಪುರಹಳ್ಳಿ ಶ್ರೀನಿವಾಸ್ ಅಭ್ಯರ್ಥಿಯಾಗಿ ಮಾಡಿದರೆ ಅಂತ ತೀರ್ಮಾನ ಮಾಡಿದ್ದಾರೆ ಹೊಸ ಕ್ಷೇತ್ರ ಅದು ಅಧ್ಯಕ್ಷರ ತೀರ್ಮಾನ ಪ್ರಕಾರ ಶ್ರೀನಿವಾಸ್ ಅವರು ಕಸ್ಬಾ ಮಾಲೂರು ಕಸ್ಬಾಗೆ ಅಭ್ಯರ್ಥಿಯಾಗಿ ನಾಮಿನೇಷನ್ ಫೈಲ್ ಮಾಡಿದ್ದಾರೆ ಅದೇ ರೀತಿ ಕೋಲಾರ ಜಿಲ್ಲೆ ಜಿಲ್ಲೆಯ ಮಹಿಳಾ ನಿರ್ದೇಶಕರಾಗಿ ಕೆಲಸ ಮಾಡಿದಂಥ ಕಾಂಗ್ರೆಸ್ ಬೆಂಬಲಿತ ಮಹಿಳಾ ನಿರ್ದೇಶಕರಾಗಿ ಕೆಲಸ ಮಾಡಿದಂಥ ನಮ್ಮ ಕಾಂತಕ್ಕ ಸೋಮಣ್ಣವರು ಎರಡನೇ ಅವಧಿಗೆ ಅಭ್ಯರ್ಥಿ ಆಗಬೇಕು ಅನ್ನೋ ಒಂದು ತೀರ್ಮಾನ ನಮ್ಮ ಪಕ್ಷದ ನಾಯಕರುಗಳು ಮತ್ತು ಎಲ್ಲ ನಮ್ಮ ಶಾಸಕರುಗಳು ತಗೊಂಡಂಥ ತೀರ್ಮಾನ ಎರಡನೇ ಅವಧಿಗೂ ಕೂಡ ಮೊದಲನೇ ಅವಧಿಯಲ್ಲಿ ಒಳ್ಳೆಯ ಕೆಲಸ ಮಾಡಿರೋದ್ರಿಂದ ಎರಡನೇ ಅವಧಿಗೆ ಅವ್ರಿಗೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ತೀರ್ಮಾನ ಮಾಡಿದ ಪ್ರಕಾರ ಇವತ್ತು ಕಾಂತಕ್ಕ ಸೋಮಣ್ಣವರು ಕೂಡ ಕೋಲಾರ ಜಿಲ್ಲೆಯಲ್ಲಿ ಎರಡು ಮಹಿಳಾ ನಿರ್ದೇಶಕರಾಗಿ ಆಯ್ಕೆ ಆಗಿದೆ ಮಾಲೂರೊಂದು ಬಂಗಾರಪೇಟೆ ಕೆ ಜಿ ಎಫ್ ಮತ್ತು ವಕ್ಲೇರಿ ನರಸಾಪುರ ಒಂದು ಕ್ಷೇತ್ರ ಆಗಿದೆ ಇನ್ನೊಂದು ಕೋಲಾರ ಮುಳಬಾಗಲು ಮತ್ತು ಶ್ರೀನಿವಾಸಪುರ ಒಂದು ಕ್ಷೇತ್ರ ಆಗಿದೆ ಈ ಮಾಲೂರು ಬಂಗಾರಪೇಟೆ ಕೆ ಜಿ ಎಫ್ ಮತ್ತು ಒಕ್ಲೇರಿ ನರಸಾಪುರ ಕ್ಷೇತ್ರಕ್ಕೆ ಕಾಂಗ್ರೆಸ್ಸಿನ ಬೆಂಬಲಿತ ಅಭ್ಯರ್ಥಿಯಾಗಿ ಕಾಂತಕ್ಕ ಸೋಮಣ್ಣವರು ಇವತ್ತು ಅಪ್ಲಿಕೇಶನ್ ಫೈಲ್ ಮಾಡಿದ್ದಾರೆ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಗಳಿಸ್ತಾರೆ ಮತ್ತು ಕಾಂಗ್ರೆಸ್ಸಿನ ಆಡಳಿತ ಮಂಡಳಿ ಬರ್ತದೆ ಓದ ಅವಧಿಯಲ್ಲಿ ತಗೊಂಡಂಥ ತೀರ್ಮಾನಗಳು ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ ಕಾಂಗ್ರೆಸ್ಸಿನ ಸರ್ಕಾರ ಬಂದ ಮೇಲೆ ಮುಖ್ಯಮಂತ್ರಿಗಳು ಸಹಕಾರ ಮಂತ್ರಿಗಳು ಮತ್ತು ಜಿಲ್ಲಾ ಮಂತ್ರಿಗಳು ಸಹಕಾರದಿಂದ ಜಿಲ್ಲೆಯಲ್ಲಿ ಎಲ್ಲ ಶಾಸಕರ ಸಹಕಾರದಿಂದ ಎಮ್ಮಿಕೆ ಗೋಲ್ಡ್ ಅಂಡ್ ಡೈರಿ ಸುಮಾರು ಐವತ್ತು ಕೋಟಿಯನ್ನು ಕೆಲಸವನ್ನು ಪ್ರಾರಂಭ ಮಾಡಿರ್ತಿರ್ಬೋದು ಮತ್ತು ಒಂದು ಸೋಲಾರ್ ಪ್ಲ್ಯಾಂಟನ್ನು ಹನ್ನೆರಡು ಮೆಗಾವಟ್ ಸೋಲಾರ್ ಪ್ಲ್ಯಾಂಟನ್ನು ಪ್ರಾರಂಭ ಮಾಡದಿರ್ಬೋದು ಎರಡು ಜಿಲ್ಲೆ ಜೊತೆಯಲ್ಲಿದ್ದಾಗ ಐಸ್ ಕ್ರೀಮ್ ಪ್ಲ್ಯಾಂಟನ್ನು ಮಾಡಬೇಕು ಅಂತ ತಗೊಂಡಂಥ ತೀರ್ಮಾನ ಇರ್ಬೋದು ವಿಶೇಷವಾಗಿ ಹಾಲು ಉತ್ಪಾದಕರ ಮಕ್ಕಳಿಗೆ ಹಾಸ್ಟೆಲನ್ನು ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡು ಹಾಸ್ಟೆಲನ್ನು ಮಾಡಿದ್ದಿರ್ಬೋದು ಇವೆಲ್ಲ ಆಡಳಿತ ಮಂಡಳಿ ಹಿಂದಿನ ಆಡಳಿತ ಮಂಡಳಿಗೆ ಸರ್ಕಾರ ಮತ್ತು ಶಾಸಕರುಗಳು ಕೊಟ್ಟಂಥ ಸಾರ ಸಚಿವರು ಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳು ಮತ್ತು ಶಾಸಕರುಗಳು ಎಲ್ಲರೂ ಸಹಕಾರದಿಂದ ನಮ್ಮ ಈ ಸರ್ಕಾರ ಬಂದ ಮೇಲೆ ತಗೊಂಡಂಥ ಕಾರ್ಯಕ್ರಮಗಳಿವು ಇವು ಮುಂದಿನ ದಿನಗಳಲ್ಲಿ ಎಲ್ಲ ಕಾರ್ಯರೂಪಕ್ಕೆ ಬರ್ತದೆ ಮತ್ತು ನಮ್ಮ ಆಡಳಿತ ಮಂಡಳಿ ಆಯ್ಕೆ ಆದಮೇಲೆ ರಾಜ್ಯದಲ್ಲಿ ಏನು ಇವತ್ತು ಮೊದಲನೇ ಸ್ಥಾನದಲ್ಲಿ ಡೆವಲಪ್ಮೆಂಟ್ಸಲ್ಲಿ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ತಗೊಳ್ಳೋದಲ್ಲಿ ನಮ್ಮ ಮಿಲ್ಕ್ ಕೋಲಾರ ಮಿಲ್ಕ್ ಏನಿದೆ ಸರ್ಕಾರ ಎಲ್ಲರ ಸಹಕಾರದಿಂದ ಅದನ್ನು ಇನ್ನೂ ಮುಂದುವರಿಸಿಕೊಂಡು ಹಾಲು ಉತ್ಪಾದಕರ ಪರವಾಗಿ ಆಡಳಿತ ಕೊಡುವಂಥ ಆಡಳಿತ ಮಂಡಳಿ ಬರಬೇಕು ಬರ್ತದೆ ಅದಕ್ಕೆ ಎಲ್ಲರೂ ಕೂಡ ಒಟ್ಟಿಗೆ ಒಗ್ಗಟ್ಟೆ ಕೆಲಸ ಮಾಡ್ತಾರೆ ನಮ್ಮದೇನು ಪೈಪಾಟಿ ಅಂತ ನಮ್ಗೆ ಅನಿಸೋದಿಲ್ಲ ತಾವು ಹೇಳ್ತಾ ಅಷ್ಟೇ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಶಾಸಕರುಗಳು ಕೂಡ ಅವರವ್ರಿಗೆ ಬೇಕಾದಂಥ ಎಲ್ಲಂಥ ಅಭ್ಯರ್ಥಿಗಳ್ ಹಾಕಿಸ್ಕೊಂಡಿದ್ದಾರೆ ಅವ್ರದ್ದೇ ಇದೆ ಶಾಸಕರುಗಳದ್ದು ತಿಳಿಸ್ತಾರೆ ಇವತ್ತು ಮುಳಬಾಗಲು ಕೂಡ ಅಷ್ಟೇ ಮುಳಬಾಗಲಲ್ಲೂ ಕೂಡ ಎರಡು ಅಭ್ಯರ್ಥಿಗಳನ್ನು ಹಾಕಿದ್ದಾರೆ ಅಲ್ಲಿ ನಮ್ಮ ಆದಿನಾರಾಯಣ ಕಾಂಗ್ರೆಸ್ನ ಅಭ್ಯರ್ಥಿ ಆಗಿದ್ದವರಾಗಿರ್ಬೋದು ಮತ್ತು ನಮ್ಮ ಶಾಸಕರಾಗಿ ಕೆಲಸ ಮಾಡಿದಂಥ ನಮ್ಮ ಕೋಲಾರ ಹಾಲಿ ಶಾಸಕರಾದ ಮಂಜಣ್ಣವರು ಕೂಡ ಇರ್ಬೋದು ಅಲ್ಲೂ ಕೂಡ ತುಂಬ ಜವಾಬ್ದಾರಿ ಕೆಲಸ ಮಾಡ್ತಾಯಿದ್ದಾರೆ ಮತ್ತು ಶ್ರೀನಿವಾಸಪುರದಲ್ಲೂ ಕೂಡ ಅಷ್ಟೇ ಅಲ್ಲಿ ಎರಡೂ ಅಭ್ಯರ್ಥಿಗಳನ್ನು ರಮೇಶ್ ಕುಮಾರ್ ಕುಮಾರಣ್ಣವರ ನೇತೃತ್ವದಲ್ಲಿ ಅಲ್ಲಿ ಆ ಎರಡೂ ಅಭ್ಯರ್ಥಿಗಳ ಹಾಕ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಅಲ್ಲೂ ಎರಡೂ ಗೆಲ್ತದೆ ಮತ್ತು ಬಂಗಾರಪೇಟೆಗೆ ಬಂದಾಗ ಕಾಂಗ್ರೆಸ್ ಶಾಸಕರಿದ್ದಾರೆ ಅದು ಅವ್ರ ಜವಾಬ್ದಾರಿ ಇರ್ತದೆ ಕಾಂಗ್ರೆಸ್ನ ಅಭ್ಯರ್ಥಿನ ಯಾರನ್ನ ಗೆಲ್ಸ್ಕೋಬೇಕು ಅಂತೇಳಿ ಮತ್ತು ಕೆ ಅಲ್ಲೂ ಕೂಡ ಅಷ್ಟೇ ಅಲ್ಲಿನ ಶಾಸಕರು ಇದ್ದಾರೆ ಮತ್ತು ಅಲ್ಲಿ ಪ್ರೆಸೆಂಟು ನಿರ್ದೇಶಕರು ಕೂಡ ಬೆಂಗಳೂರಿಂದ ಆಗಿ ಬಂದ ಬಂದಿದ್ದಂಥ ಇಲ್ಲಿವರೆಗೂ ಕೂಡ ಇದು ನನ್ನ ಪ್ರಕಾರ ಎಂಟನೇ ಅವಧಿಗೆ ಅವರು ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡೋಂಥ ಅನುಭವ ಇದೆ ಅವರು ಕೂಡ ಅಲ್ಲಿ ಆಯ್ಕೆ ಆಗಿಬಿಡ್ತಾರೆ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಮತ್ತು ಕಾರ್ಯಕರ್ತರುಗಳು ಅದಕ್ಕೆ ಸಹಕಾರ ಕೊಡ್ತಾ ಇರೋದು ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಕಾಂಗ್ರೆಸ್ಸಿನ ಆಡಳಿತ ಮಂಡಳಿ ಬರೋದು ಯಾವುದೇ ಅನುಮಾ ಬರಬಾರ್ದು ಅಂತ ತಡೀಲಿಕ್ಕೆ ಪ್ರಯತ್ನ ಮಾಡಿದ್ರೆ ಮಾತು ಯಾರು ಹೇಳಿದ್ರೇನೋ ಆ ಮಾತು ಹೇಳಬಾರ್ದು ಆ ಮಾತು ಹೇಳಿದರೆ ಆ ಥರ ಹೇಳಿದ್ದಾರೆ ನಾನು ನೋಡಿಲ್ಲ ಆ ಥರ ಹೇಳಿದರೆ ಕರೆಕ್ಟ್ ಅಲ್ಲ ಅದು ಕಾಂಗ್ರೆಸ್ಸಿನ ಶಾಸಕರ ನಾವಾಗಿ ಅವರು ಇವತ್ತು ಅಭ್ಯರ್ಥಿಯಾಗಿ ಅಪ್ಲಿಕೇಶನ್ ಹಾಕಿದ್ದಾರೆ ನಾನು ಸ್ವಾಗತ ಮಾಡ್ತೇನೆ ಅಂತ ನಾವು ಯಾರೂ ಇಲ್ಲ ಅಲ್ಲ ಇರೋದು ಪಕ್ಷದವರು ಅವರು ಅವರು ಏನಾರ ಮಾಡ್ಕೊಂಡವರು ಬಂಗಾರಪೇಟೆ ಕ್ಷೇತ್ರದಲ್ಲಿ ನಮಗೆ ಯಾರಿಗೂ ಕೂಡ ಅದು ಸಂಬಂಧ ಇಲ್ಲ ಇಲ್ಲ ಕರ್ಸಿ ಇಲ್ಲ ಏನಾರ ಆಗಿದ್ದರೆ ಕೇಳ್ಬೋದಾಗಿತ್ತು ಅದು ಕೂಡ ಪ್ರಯತ್ನ ಮಾಡಿಲ್ಲ ಆ ಇದು ಕೂಡ ಇಲ್ಲ ಅವ್ರಿಗೆ ಅವರು ಮನಸ್ಸು ಬಂದಂಗೆಲ್ಲ ಮಾತಾಡ್ತಾ ಇದ್ದಾರೆ ನಾವು ಅದನ್ನು ಮಾತಾಡೋಕ್ಕೆ ಹೋದರೆ ನಮಗೂ ಆ ಮಾತಾಡೋರ್ಗೂ ಡಿಫ್ರೆನ್ಸ್ ಇದ್ರೆ ಆಗುತ್ತದೆ ನಾನು ಅದನ್ನು ಹೋಗೋದಿಲ್ಲ ನಾನು ಹೇಳಿದ್ದೀನಿ ಅವಾಗಲೇ ಕಾಂಗ್ರೆಸ್ನ ಶಾಸಕರು ಕಾಂಗ್ರೆಸ್ ಪಕ್ಷದ ನಾಯಕರಲ್ಲೂ ಒಟ್ಟಿಗೆ ಒಗ್ಗಟ್ಟಾಗಿ ಇವತ್ತು ಕೋಲಾರ ಮಿಲ್ಕಿ ಆಡಳಿತ ಮಂಡಳಿ ಕಾಂಗ್ರೆಸ್ ಬರಬೇಕು ಅಂತೇಳಿ ಕೆಲಸ ಮಾಡ್ತಾ ಇದ್ವಿ ಆ ನಂಬಿಕೆನೇ ಬರ್ತದೆ ಇಲ್ಲ ಬಯಲಿಗೆ ಬರುತ್ತಾರೆ ಆರೋಪ ಮಾಡಿದ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಎರಡೂ ಜಿಲ್ಲೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅಲ್ಲೇ ಆಡಳಿತ ಮಂಡಳಿ ಐದು ವರ್ಷ ಏನಾದರೂ ಹಗರಣಗಳಾಗಿದೆ ಅಂತೇಳಿ ಹೇಳಿದರೆ ನಾನು ತಲೆ ಕೆಡಿಸ್ಕೊಳ್ಬೇಕು ವೈಯಕ್ತಿಕವಾಗಿ ಮಾತಾಡೋಕ್ಕೆ ನಾನು ತಲೆ ಕೆಸ್ಕೊಳಕ್ಕೆ ಹೋಗಲ್ಲ ಇವತ್ತು ನಾವು ತಗೊಂಡಂಥ ಆಡಳಿತ ಮಂಡಳಿ ಪ್ರಾಜೆಕ್ಟ್ ಅವಾಗಲೇ ಹೇಳಿದ್ವಿ ಸರ್ಕಾರ ಶಾಸಕರುಗಳು ಸಹಕಾರದಿಲ್ಲ ಈ ರಾಜ್ಯದಲ್ಲಿ ಯಾವುದೇ ಒಕ್ಕೂಟಗಳು ತಗೊಂಡಿದಂಥ ಒಂದು ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಸಾಲ ಇಲ್ಲದೆ ಮುನ್ನೂರ ಅರವತ್ತು ಕೋಟಿ ರೂಪಾಯಿ ಪ್ರಾಜೆಕ್ಟನ್ನು ಇಲ್ಲಿವರೆಗೂ ಹೋಗಿದ್ದೆ ನಮ್ಮ ಆಡಳಿತ ಮಂಡಿಯಲ್ಲಿ ಮುನ್ನೂ ಇನ್ನೂರ ಅರವತ್ತು ಕೋಟಿ ಕೂಡಿಟ್ಟಂಥ ದುಡ್ಡಲ್ಲಿ ಮುನ್ನೂರ ಅರವತ್ತು ಕೋಟಿ ಪ್ರಾಜೆಕ್ಟ್ ಯಾವುದನ್ನು ಮಾಡ್ತಾ ಇದೆ ಈ ಕರ್ನಾಟಕ ರಾಜ್ಯದಲ್ಲಿ ಅಂದರೆ ಕೋಲಾರ ಒಕ್ಕೂಟ ಈಗಾಗಲೇ ಅವರು ಯಾರು ಹೇಳ್ತಾಯಿದ್ರು ಅವರು ತನಿಖೆಗಳು ಮಾಡೋಕ್ಕೆ ಸೆಸನಲ್ಲೂ ಕೂಡ ಪ್ರಸ್ತಾಪ ಆಗಿದೆ ಅದಕ್ಕೆ ರಿಪ್ಲೈನ್ ಕೂಡ ಬಂದಿದೆ ಆ ರೀತಿ ಹಗರಣಗಳಾಗೋಕ್ಕೆ ಅಷ್ಟು ಸಲೀಸಲ್ಲ ಹಾಲು ಉತ್ಪಾದಕರು ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಮತ್ತು ಸರ್ಕಾರ ಮತ್ತು ಅಧಿಕಾರಿಗಳಿರ್ತಾರೆ ಅದೆಲ್ಲ ಸುಳ್ಳು ನಾನು ಅದರ ಬಗ್ಗೆ ನಾನು ಒಪ್ಪೋದೂ ಇಲ್ಲ ಅದ್ರ ಬಗ್ಗೆ ಟೀಕೆ ಮಾಡೋಕ್ಕೂ ಹೋಗೋದಿಲ್ಲ ಯಾವುದೇ ಹಗರಣಗಳು ನಮ್ಮ ಆಡಳಿತ ಮಂಡಳಿಯಲ್ಲಿ ಆಗಿಲ್ಲ ರೊಟ್ಟಿ ಮಾತುಕತೆ ಮಾಡಲಿಕ್ಕೆ ಆಗಿಲ್ಲ ಅಲ್ಲ ನಾನು ಆಡ ನಾವು ಕಾಂಗ್ರೆಸ್ ಶಾಸಕರು ನಮ್ಮ ಮೂರು ಸಾರಿ ಶಾಸಕರು ಅಂತಾರೆ ಅದು ಮೂರು ಸಾರಿ ಶಾಸಕರಾದರೆ ಸೀನಿಯರ್ ಆದ್ರಲ್ಲ ನಮ್ಮ ಮಂಜಣ್ಣು ಎರಡನೇ ಸಾರಿ ನಾನು ಕೂಡ ಎರಡನೇ ಸಾರಿ ರೂಪಮ್ನು ಎರಡನೇ ಸಾರಿ ಇನ್ನು ನಾಲ್ಕು ಜನ ನಾವು ಇದ್ದೀವಿ ನಾಲ್ಕು ಜನದಲ್ಲಿ ಸೀನಿಯರ್ ಯಾರು ಮೈಸೂರು ನಮ್ಕುದ್ದ ಸಿಕ್ಕೂರು ಇರ್ಬೋದು ಸಿಕ್ಕೂರಾದ್ರೇನು ದೊಡ್ಡ ಯಾರ ಹತ್ರ ಇರ್ತದೆ ದೊಡ್ಡತನ ಯಾರು ದೊಡ್ಡತನ ಯಾರ ಹತ್ರ ಇರ್ತದೆ ಅವರೇ ದೊಡ್ಡ ಮನುಷ್ಯ ಎಲ್ಲರನ್ನು ಒಟ್ಟಿಗೆ ತಗೊಂಡೋಗೋದು ಯಾರು ಮನೋಭಾವನೆ ಇರ್ತದೆ ಅವರೇ ನಾಯಕರು ನಾವೆಲ್ಲ ಮತ್ತೆ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಕ್ ಹೋಗುದಿಲ್ಲ ಎಲ್ಲ ಮುಖ್ಯಮಂತ್ರಿಗಳು ಪಕ್ಷದ ಅಧ್ಯಕ್ಷರು ನಂಜೇಗೌಡರು ಏನ್ ಮಾಡ್ತಾರೆ ಮಂಜಣ್ಣ ಏನ್ ಮಾಡ್ತಾರೆ ಅನಿಲ್ ಅವರು ಏನ್ ಮಾಡ್ತಾರೆ ಯಾರ್ಯಾರು ಏನೇನು ಮಾಡ್ತಾರೆ ನೋಡ್ತಾ ಇರ್ತಾರೆ ಪಕ್ಷಕ್ಕೆ ನಾವ್ ಡ್ಯಾಮೇಜ್ ಆಗುತ್ತಾ ತೀರ್ಮಾನ ತಗೊಂಡಾಗ ಹೈಕಮಾಂಡ್ ತುಂಬಾ ಕಾಂಗ್ರೆಸ್ ಹೈಕಮಾಂಡ್ ಅಷ್ಟು ಸಲಿಸಲ್ಲ ತುಂಬಾ ಸೂಕ್ಷ್ಮವಾಗಿ ಎಲ್ಲ ಅಬ್ಸರ್ವೇಷನ್ ಮಾಡ್ತಾ ಇರ್ತದೆ ನಾವು ಅದ್ರ ಬಗ್ಗೆ ಮಾತಾಡಕ್ಕೆ ಹೋಗುದು ಹೈಕಮಾಂಡ್ ಹೇಳಿದ್ತಾ ಇದ್ರು ಅವ್ರೆಲ್ಲ ರಿಪೋರ್ಟ್ ಇರುತ್ತೆ ಹೈಕಮಾಂಡ್ ಗೆ ಅದು ಯಾರೇನ್ ಮಾಡ್ತಾ ಇದ್ದಾರೆ ಅಂತೇಳಿ ನಾನು ಹೇಳಕ್ ಹೋಗುದಿಲ್ಲ ಯಾರೇನು ಒಳ್ಳೆ ಕೆಲಸ ಮಾಡ್ತಾ ಇದ್ರು ಕೂಡ ಯಾರ್ಯಾರು ಜನ ಸಂಪರ್ಕದಲ್ಲಿದ್ದಾರೆ ಪಕ್ಷವನ್ನ ಕಟ್ಟುವಂತ ಯಾರ್ಯಾರು ಮಾಡ್ತಾ ಇದ್ದಾರೆ ಅದೆಲ್ಲ ಹೈಕಮಾಂಡ್ ಅಬ್ಸರ್ವೇಷನ್ ಇರ್ತದೆ ಹೌದು ಸಚಿವ ಸಂಪುಟ ವಿಸ್ತರಣೆ ಆತಾರೆ ನಮ್ಮ ಕೋಲಾರ ಜಿಲ್ಲೆಗೆ ಅವಕಾಶ ಬೇಕು ನಮ್ಮ ಜಿಲ್ಲಾ ಮಂತ್ರಿಲ್ಲೂ ಸುರೇಶ್ ಅವರು ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ ಮಾತಾಡೋಕ್ಕಾಗಲ್ಲ ಕೋಲಾರ ಜಿಲ್ಲೆಯ ಇಲ್ಲಿವರೆಗೂ ಜಿಲ್ಲಾ ಮಂತ್ರಿಯಾಗಿ ಕೆಲಸ ಮಾಡಿದಂಥ ಬೈ ಸುರೇಶ್ ಅವರು ನಮ್ಮ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂಗೆ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಒಳ್ಳೆ ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ ಮತ್ತೆ ಸಚಿವ ಸಂಪುಟ ವಿಚಾರಣೆ ವಿಸ್ತರಣೆ ಮಾಡುತ್ತ ಸಂದರ್ಭ ಬಂದಾಗ ನಾಲ್ಕು ಜನ ಕಾಂಗ್ರೆಸ್ ಶಾಸಕೀವಿ ಇಲ್ಲಿ ಮಂತ್ರಿ ಕೊಟ್ಟಿಲ್ಲ ನಾವು ಕೊಡಬೇಕು ಅಂತ ನಾವೆಲ್ಲರ ಡಿಮ್ಯಾಂಡ್ಸ್ ಇದೆ ಯಾರಿಗೆ ಮಂತ್ರಿ ಅವಕಾಶ ಬಂದರು ಕೂಡ ನಮ್ಮ ಜಿಲ್ಲೆಗೆ ಸ್ವಾಗತ ಮಾಡ್ತಾರೆ